ನಮಸ್ಕಾರ, ಉತ್ತರ ಕರ್ನಾಟಕ ನ್ಯೂಸ್ಗೆ ಸ್ವಾಗತ. ನಾನು ಶುಭಾ ಎಂ ಪೌಲ್. ಬೀದರ್ ಗುತ್ತಿಗೆದಾರ ಸಚಿನ್ ಆತ್ಮಹತ್ಯೆ ಪ್ರಕರಣ ಸಿಬಿಐಗೆ ಒಪ್ಪಿಸುವಂತೆ Kalaburagi ಗ್ರಾಮೀಣ ವಿಧಾನಸಭಾ ಕ್ಷೇತ್ರದ ಶಾಸಕ ಬಸವರಾಜ್ ಮತ್ತಿಮೂಡ್ ಆಗ್ರಹಿಸಿದ್ದಾರೆ. ಈ ಕುರಿತು ಮಾಧ್ಯಮದವರೊಂದಿಗೆ ಮಾತನಾಡಿದ ಅವರು, ಡೆತ್ ನೋಟ್ನಲ್ಲಿ ಸುಖ ಸುಮ್ಮನೆ ನನ್ನ ಹೆಸರು ಹಾಕಿದ್ದಾರೆ, ಆದರೆ ಕೊಲೆ ಮಾಡುವುದಾಗಿ ನಾಲ್ಕು ಜನರ ಹೆಸರು ಹಾಕಿದ್ದಾರೆ, ಆದರೆ ನನ್ನ ಹೆಸರು ಹಾಕಿದ್ದು ಯಾಕೆ ಅಂತ ಗೊತ್ತಿಲ್ಲ. ಹುಡುಗನ ಕಾಲ್ ಹಿಸ್ಟ್ರಿ ತೆಗೆಯಬೇಕು, ತಪ್ಪಿತಸ್ಥರ ವಿರುದ್ಧ ಕ್ರಮ ಕೈಗೊಳ್ಳಬೇಕು. ನಾವು ಇಂತಹ ಬೆದರಿಕೆಗೆ ಹೆದರೋದಿಲ್ಲ. ಈ ಕುರಿತು ರಾಜ್ಯಪಾಲರಿಗೆ ದೂರು ನೀಡುತ್ತೇವೆ ಎಂದು ತಿಳಿಸಿದರು.
ಪೂಜ್ಯ ಸ್ವಾಮಿಗಳು ಕೂಡ ಈಗಾಗಲೇ ಎಲ್ಲ ವಿವರಗಳನ್ನು ತಮ್ಮ ಮುಂಬಡೆ ಇಟ್ಟಾರಂತ ಅಂದ್ಕೊಂಡಿದ್ದೀನಿ. ಇದರಲ್ಲಿ ವಿಶೇಷವಾಗಿ ಸ್ವಾಮೀಜಿಯವರು ಸೇರಿ ಮತ್ತೆ ಮೂರು ಮಂದಿ ಹೆಸರುಗಳನ್ನು ಆ ಯಾರು ವ್ಯಕ್ತಿ ಸುಸೈಡ್ ಮಾಡ್ಕೊಂಡಿದ್ದಾನ ಅವನು ಇದರಲ್ಲೇ ಕೂಡ ಇವ್ರು ಚರ್ಚೆ ಮಾಡ್ತಕ್ಕಂಥ ವಿಷಯಗಳು ಏನೇನಿದೆ ಅಂತಕ್ಕಂಥ ಕೂಡ ಡೆತ್ ನೋಟಲ್ಲಿ ಕೂಡ ಬರ್ದಿದ್ದು ನಾವೆಲ್ಲರೂ ಕೂಡ ನೋಡಿದ್ವಿ. ಅದರಲ್ಲಿ ಸ್ವಾಮೀಜಿಯವರಾಗಿರ್ಬೋದು, ಚಂದು ಪಾಟೀಲ್ ಆಗಿರ್ಬೋದು, ನಾನಾಗಿರ್ಬೋದು ಅಥವಾ ಮಣಿಕಂಠ ಆಚಾರ್ಯ ಆಗಿರ್ಬೋದು, ಇವರೆಲ್ಲ ನಾಲ್ಕು ಜನ ಕೂಡ ಕೊಲೆ ಮಾಡಬೇಕು ಅಂತಕ್ಕಂಥದ್ದು ಕೂಡ ಸಂಚು ಮಾಡಿ ಒಬ್ಬ ಸೊಲಾಪುರದವ, ಒಬ್ಬ ಅಕ್ಲೂಸ್ದವ ಅಂತಕ್ಕಂಥ ಇಬ್ಬರಿಗೆ ಸುಪಾರಿ ಕೊಟ್ಟಾರಂತಕ್ಕಂಥದ್ದು ಕೂಡ ಈಗಾಗಲೇ ಡೆತ್ ನೋಟಲ್ಲಿ ಕೂಡ ಬರ್ದಿದ್ದ. ನಾವು ಯಾವುದೇ ವಿಷಯಗಳು ಇವತ್ತು ನಾವು ಅಪೋಸಿಷನ್ ಇದ್ದರೆ ಯಾವುದೇ ಕೂಡ ಸರ್ಕಾರ ತಪ್ಪು ಮಾಡಿದಂಥ ಕೆಲಸಗಳು ಜನರೇ ಮುಟ್ಟಿಸ್ತಕ್ಕಂಥ ಕೆಲಸ ಮತ್ತು ಸರ್ಕಾರ ಕೇಳ್ತಕ್ಕಂಥ ನಮ್ಮ ಕರ್ತವ್ಯದ ನಾವು ಮಾಡ್ತಾ ಇದ್ದೀವಿ. ಅದನ್ನು ಕೂಡ ನಾವು ಮಾತಾಡಬಾರ್ದ? ಸರ್ಕಾರ ಏನೇ ತಪ್ಪು ಮಾಡಿ ಕೆಲಸಗಳು ಮಾಡಿದ್ರು ಸರ್ಕಾರ ಈ ರೀತಿ ತಪ್ಪು ಮಾಡಿದ್ರೆ ನಾವು ಕೇಳಬಾರ್ದ? ಅಥವಾ ಅವ್ರ ಬಗ್ಗೆ ನಾವು ಏನೋ ಮಾತನ್ನು ಕೂಡ ಆಡಬಾರ್ದ? ಇದೆಲ್ಲನೂ ಕೂಡ ನಾವು ಮಾತಾಡೋದಕ್ಕೆ ಇವ್ರಿಗೆಲ್ಲ ಮುಗಿಸಿದ್ರೆ ಮುಗಿದೋಯ್ತು, ಇನ್ನು ಮಾತ್ರ ಯಾರು ಮಾತಾಡೋರು ಇರಲ್ಲ ಅಂತಕ್ಕಂಥದ್ದು ಕೂಡ ಆ ಮಟ್ಟಿಗೆ ಕೂಡ ಚರ್ಚೆ ಮಾಡ್ಯಾರ ಅಂತಕ್ಕಂಥದ್ದು ಕೂಡ ನನಗೆ ಗೊತ್ತಾಗಿರೋ ವಿಷಯ ತಮ್ಮ ಎದುರು ಹೇಳಕ್ ಬಯಸ್ತಾ ಇದ್ದೀನಿ. ಇವತ್ತು ಸೊಲ್ಲಾಪುರ ಇದಕ್ಕೆಲ್ಲ ಸಿ ಬಿ ಐ ತನಿಖೆ ಆಗ್ಬೇಕು, ಅವ್ರ ಕಾಲಿಸ್ಟ್ ತೆಗಿಬೇಕು. ಆ ಹುಡುಗಂದ ಏನು ಸುಸೈಡ್ ಮಾಡ್ಕೊಂಡ ಸಚಿನ್ ಅವನ ಕಾಲಿಸ್ಟ್ಗಳು ಇವ್ರ ಕಾಲಿಸ್ಟ್ಗಳು ತೆಗೆದು ಅದು ಸಿ ಬಿ ಐ ತನಿಖೆ ಆಗ್ಬೇಕು. ಇದರಲ್ಲಿ ತಪ್ಪಿಸ್ತಾರೆ ಯಾರು ಕೂಡ ಕಠಿಣವಂತ ಕ್ರಮ ಆಗ್ಬೇಕಂತಕ್ಕಂಥದ್ದು ಕೂಡ ಈಗಲೇ ಪೂಜ್ಯ ಗುರುಗಳು ಕೂಡ ಹೇಳಿದ್ದಾರೆ. ಇದ್ರ ಜೊತೆಯಲ್ಲಿ ಇವತ್ತು ನಾವು ಏನೇ ಕೂಡ ಜನಪ್ರತಿನಿಧಿಗೆ ಅವ್ರು ಯಾರನ್ನ ಅಂಜಿಸ್ತಾರ ಅಂತಂದ್ರೆ ನಾವೇನು ಕೂಡ ಅಂಜು ಮನೆ ಕೊಡ್ತಕ್ಕಂಥವ್ರಲ್ಲ. ನಾವು ಜನರ ಸೇವೆ ಮಾಡ್ಲಕ್ ಬಂದಿದ್ದೀವಿ, ಜನರು ನಮ್ಗೆ ಸೇವೆ ಮಾಡ್ಲಕ್ ಅವಕಾಶ ಮಾಡಿಕೊಟ್ಟಿದ್ದಾರೆ. ನಾವು ಎಲ್ಲಿ ತನಕ ಇರ್ತೀವೋ ಜನರ ಸೇವೆ ಮಾಡಕ್ಕೆ ನಾವು ಸದಾ ಸಿದ್ಧವಾಗಿದ್ದೇವೆ ಅಂತಕ್ಕಂಥ ಕೂಡ ಹೇಳಕ್ ಬಯಸ್ತಾ ಇದ್ದೀನಿ. ಇದರ ಅನೇಕ ರೀತಿಯಲ್ಲೂ ಕೂಡ ಅದರ ಚರ್ಚೆ ಆಗಿದ್ದು ಈ ಕೆಲವು ದಿನ ನೋಡಿದ್ರಿ ನೀವು, ಮೊನ್ನೆ ವಿಧಾನಸೌಧ ನಮ್ಮ ಸುವರ್ಣಸೌಧದಲ್ಲಿ ಬೆಳಗಾವಿ ಆದಂಥ ವಿಷಯ ನೋಡಿದ್ರಿ, ಮುನಿರತ್ನವರಾಗಿದ್ದು ನೋಡಿದ್ರಿ, ಅವತ್ತು ನಿನ್ನೆ ಇಲ್ಲಾದಂಥ ಬೀದರ್ ಜಿಲ್ಲೆಯಲ್ಲಿ ಬಾಲ್ಕಿದ ಹುಡುಗ ಸಚಿನ್ ಅಂತ ಆತ್ಮಹತ್ಯೆ ಮಾಡ್ಕೊಂಡು ನೋಡಿರ್ಬೋದು. ಈ ರೀತಿ ಅನೇಕ ಘಟನೆಗಳು ಇದೇ ರೀತಿ ನಡೆದಿದ್ರೆ ಮುಂದೆ ಸರ್ಕಾರ ಯಾವ ರೀತಿ ಕ್ರಮ ತಗೋತಾ ಇದೆ, ಯಾವುದೇ ವಿಷಯಗಳು ಅವ್ರಿಗೆ ಬೇಕಾಗಿದ್ದು ಯಾವುದೇ ತನಿಖೆ ಆಗೋದಿಲ್ಲ. ಅವ್ರಿಗೆ ಯಾವ್ದು ಬ್ಯಾಡದಾಗಿರ್ತದ ನಾವು ಯಾವುದೇ ಕೂಡ ಅದರಲ್ಲಿ ಭಾಗವಹಿಸಿ ಅದಕ್ಕೆ ಆದಷ್ಟು ಬೇಗನೆ ತನಿಖೆ ಆಗ್ಬೇಕು, ಎಫ್ ಆರ್ ಆಗ್ಬೇಕು, ಅವ್ರು ಜೈಲಿಗೆ ಕಳಿಸ್ತಕ್ಕಂಥ ಕೆಲಸ ಈ ಸರ್ಕಾರ ಮಾಡ್ತಾ ಇದೆ. ಅನೇಕ ಘಟನೆ ಗುಲ್ಬರ್ಗದಲ್ಲಿ ನಡೆದಂತ ಘಟನೆಗಳನ್ನು ನೋಡಿದಿರಿ, ಅವಕ್ಕೆ ಯಾವಕ್ಕೂ ಕೂಡ ತನಿಖೆ ಇಲ್ಲ.
ಯಾವುದೇ ಕೂಡ ಏನು ಆಧಾರ ಅಂತ ಅದಕ್ಕೆ ಎಫ್ ಆರ್ ಮಾಡಿ ಅವ್ರಿಗೆ ಅರೆಸ್ಟ್ ಮಾಡಿ ಒಳಗೆ ಕಳಿಸ್ತಕ್ಕಂಥದ್ದು ಕೂಡ ನೀವು ನೋಡಿದಿರಿ. ಈ ರೀತಿ ಅನೇಕ ಇದರ ಇಷ್ಟಕ್ಕೆ ಬಿಡೋದಿಲ್ಲ. ಇದು ಈಗಾಗಲೇ ಸಿ ಬಿ ಐ ತನಿಖೆ ಆಗ್ಬೇಕಂತಕ್ಕಂಥ ಕೂಡ ನಮ್ಮ ಒತ್ತಾಯ ಇದೆ. ಮತ್ತು ಆ ಸಚಿನ್ ಅಂತಕ್ಕಂಥ ಹುಡುಗನ್ನು ಕಾಲ್ ರಿಜಿಸ್ಟರ್ಗಳು ತೆಗೆದು ಅವ್ನು ಕೂಡ ಯಾರ್ಯಾರ ಸಂಪರ್ಕದಲ್ಲಿ, ಇವ್ರ ಜೊತೆ ಏನೇನು ಸಂಪರ್ಕದಲ್ಲಿ ಅದಾರ, ಅದ್ರ ಜೊತೆಯಲ್ಲಿ ಸೊಲಾಪುರದವ್ ಯಾರು ಇಬ್ಬರು ಹೆಸರು ಹೇಳಿದಾನೆ ಆಲ್ರೆಡಿ. ಅದರಲ್ಲಿ ಒಬ್ಬ ಸುರ್ಜೇವಾಲ ಸುರ್ಜೇವಾಲ ಮತ್ತು ಇನ್ನೊಬ್ಬ ಮನೋಜ್ ಅಂತಕ್ಕಂಥದ್ದು ಕೂಡ, ಒಬ್ಬ ಅಕ್ಲೂಸ್ದ ಒಬ್ಬ ಸೊಲಾಪುರದ ಅಂತ ಕೂಡ ಹೇಳಿದಾರೆ. ಅವ್ರಿಗೆ ಕೂಡ ಆದಷ್ಟು ಅದು ಬೇಗನೆ ಅರೆಸ್ಟ್ ಮಾಡಬೇಕು, ಅವ್ರು ಕೂಡ ತನಿಖೆ ಮಾಡ್ಬೇಕಂತಕ್ಕಂಥ ಕೂಡ ನಮ್ಮ ಆಗ್ರಹ ಇದೆ ಅಂತ ತಮ್ಮ ಹೇಳಕ್ ಬಯಸ್ತಾ ಇದ್ದೀನಿ.
ಯಾರು ಕೊಟ್ಟರು ಸುಪಾರಿ?
ತೊಂದರೆ ಬರ್ದು ಸತ್ತಿದ್ದ ನಾವು. ಇಲ್ಲಪ್ಪ, ಸಚಿನ್ ಅಂತಕ್ಕಂಥದ್ದು ಕೂಡ ನಮಗಂತೂ ಪರಿಚಯ ಇಲ್ಲ, ನಾವಂತೂ ನೋಡೇ ಇಲ್ಲ, ಒಂದಿನ ಕೂಡ ಒಳಗೆ ಕುಂತೋರಲ್ಲ ನಿಂತೋರಲ್ಲ ನಾವು. ಅವ್ರ ಜೊತೆ ಇರ್ತಕ್ಕಂಥ ವ್ಯಕ್ತಿನೇ ಅವ್ರ ಎದುರು ಚರ್ಚೆ ಮಾಡಿದ್ದೆ, ಯಾರ್ಯಾರ ಎದುರು ಚರ್ಚೆ ಅವ್ರದ್ದು ಹೆಸರು ಬರ್ದಿದ್ದನ್ನ, ಯಾರ್ಯಾರಿಗೆ ಸುಪಾರಿ ಕೊಟ್ರಂತ ಅವ್ರದ್ದು ಹೆಸರು ಕೂಡ ಬರ್ದಿ ನೀವು ನೋಡಿದಿರ ಆಲ್ರೆಡಿ. ಈಗ ಅದಕ್ಕೆ ನಮ್ದು ಇಷ್ಟೇ ಆಗ್ರಹ ಇದು. ಆಗ ಈಗಾಗಲೇ ನಾವು ಕೂಡ ಸಿ ಬಿ ಐ ತನಿಖೆ ಆಗ್ಬೇಕಂತ ಕೂಡ ನಾವು ಕೂಡ ರಾಜ್ಯಪಾಲರು ದೂರು ಕೊಡೋರಿದ್ದೀವಿ, ಹೋಮ್ ಅಂತ ಹೋಮ್ ಮಿನಿಸ್ಟರ್ಗಳಿಗೂ ದೂರು ಕೊಡೋರಿದ್ದೀವಿ. ಆದಷ್ಟು ತಕ್ಷಣ ಅವ್ರು ಯಾರಿದ್ರು ಕೂಡ ಬಂಧಿಸಬೇಕು. ಅದ್ರಲ್ಲಿ ಯಾರಿದ್ರು ಕೂಡ ಈಗಾಗಲೇ ಸಿ ಬಿ ಐ ಕೊಡ್ಬೇಕಂತಕ್ಕಂಥ ಕೂಡ ನಾವು ಕೂಡ ಹೇಳಕ್ ಬಯಸ್ತಾ ಇದ್ದೀವಿ.